ಗೌರಿ ಗೌರಿ ಜಿಲೇಬಿ ಇದೇನಿದು ಯಾರೋ ಇದ್ದಾರೋ ಇಲ್ವೋ ಜಿಲೇಬಿ ಏನ್ರಿ ಏನು ಇಲ್ಲ ಕೆಲ್ಸಕ್ಕೆ ಹೋಗ್ಬೇಕಾಯ್ತು ನಾನು ಕೆಲ್ಸಕ್ಕೆ ಹೋಗ್ತೀನಿ ಗೊತ್ತಾಗುತ್ತೆ ಅದು ನಮ್ಮ ಹತ್ತಿಗಿಡ್ದಾಗೆ ದೊಡ್ಡ ದೊಡ್ಡ ಹುಲ್ಲೈತಿ ಹಂಗೇನೇ ಹಾಂ ಹಂಗೆ ಬಿಟ್ರಿ ಅದು ತಿರ್ಗಾಮೇಲೆ ಮೇಲೆ ದೊಡ್ಡದಾಗಿ ಬಿಡುತ್ತೆ ಹತ್ತಿ ಗಿಡನೇ ಕಾಣಲ್ಲ ಅಷ್ಟು ದೊಡ್ಡ ಆಗುತ್ತೆ ಅದಕ್ಕೆ ಕೈಯಾಗೆ ಕಿತ್ತಾಕಿದ್ರೆ ಆ ಹುಲ್ಲು ಬರುತ್ತೆ ಹೋಗಿ ಕಿತ್ತಾಕ್ತಿದ್ರೇನು ಅಂತಾನ ಹಾ ಸರಿ ಬಿಡಿ ನಾನೇ ಹೋಗ್ತೀನಿ ಪಾಪನ ಗೌರಿ ಕೈ ಕೊಟ್ಬಿಟ್ಟು ನಾನೇ ಒಗ್ಗಡೆ ಹೋಗಿ ಕಿತ್ತಾಕ್ ಬರ್ತೀನಿ ಬಿಡಿ ಹಾ ಯೋ ಒಬ್ಬಳೆ ಹೋಗ್ಬೇಡ ಜಿಲೇಬಿ ಹಾಂ ಜೊತೆಗೆ ಯಾರನ್ನಾದ್ರೂ ಕರ್ಕೊಂಡು ಹೋಗು ಹಾಂ ಸೀತ ಎಲ್ಲಿ ಹೋದ್ಲು ಕರ್ಕೊಂಡು ಸೀತಾ ನೀನು ಹೋಗ್ರಿ ಗೌರಿ ಇಲ್ಲೇ ಇರ್ತಾಳೆ ಪಾಪು ನೋಡ್ಕೊಂಡು ಹಾಂ ಏನು ಇಲ್ಲ ಕಣಮ್ಮ ಸೀತಾ ಹಾ ಅದು ನಮ್ಮ ಗಿಡದಾಗ ದೊಡ್ಡದ ಹುಲ್ಲು ಬೆಳೆ ಬಿಟ್ಟೈತಿ ಅದಕ್ಕೆ ನೀ ಯಾರಾದ್ರೂ ಒಂದು ಹೋಗಿ ಕಿತ್ತಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ಗೂನು ಬಿಡುವಿಲ್ಲ ಹಾಂ ಅಲ್ಲಿ ನೋಡಿರಿ ಕೆಲಸ ಆದರು ಕೊಡಲ್ಲ ಅದಕ್ಕೆ ನೀವೇ ಯಾರಾದರೂ ಇಬ್ರು ಹೋಗಿ ನಿಮ್ಮ ಅತ್ತಿಗೆ ಜೊತೆಗೆ ಹೋಗಿ ಹುಲ್ಲೆಲ್ಲ ಕಿತ್ತಾಕ್ಬತಿಯಾ ಹಾಂ ಜಿಲೇಬಿ ಎತ್ತಿಗೆ ಕರ್ಕೊಂಡು ಕರ್ಕೊಂಡೋಗಿ ಸರಿ ಆಯ್ತಣ ಜಿಲೇಬಿ ಬುತ್ತಿ ಹೊತ್ಕೊಂಡು ತಗೊಂಡೋಗಿ ಕಿತ್ತಾಕಿ ಬರ್ತೀವಿ ಕಿತ್ತಾಕ್ಬೋದಾ ಅಯ್ಯೋ ಸೀತಾ ಕುಡಗುಲು ಬೇಡ ಏನು ಬೇಡ ಅದು ಮಳೆ ಒಂದಿಷ್ಟು ಉದ್ರಾಡೈತಲ್ಲ ಮೆತ್ತ ಬರುತ್ತೆ ಹುಲ್ಲು ಹ್ಮ್ ಹಂಗೆ ಕೈಯಾಗಿ ಕಿತ್ತಾಕ್ಬೋದು ಹೋಗಿ ಕಿತ್ತಾಕ್ ಬರ್ರಿ ನೀನು ನಿಮ್ಮ ಅತ್ಕೇನು ಸರಿ ಆಯ್ತು ಬಿಡ್ರಿ ನಾನು ಸೀತಾ ಹೋಗಿ ಎಲ್ಲ ಹುಲ್ಲೆಲ್ಲ ಕಿತ್ತಾಕ್ ಬರ್ತೀವಿ ಹಾ ನೀವ್ ಕೆಲ್ಸಕ್ಕೆ ಹೋಗ್ರಿ ಟೈಮ್ ಆಗುತ್ತೆ ಎಲ್ಲಿಗೆ ಹೋಗೋದು ಏನ್ ಕಿತ್ತಾಕೋದು ಗೌರಿ ಬಂದ್ಯಾ ಎಲ್ಲಿಗೆ ಹೋಗಿದೆ ಇಷ್ಟೊತ್ತು ಎಲ್ಲೂ ಇಲ್ಲ ಕಂಡ್ರೆ ನೀರಿರ್ಲಿಲ್ವಲ್ಲ ಆ ಬಚ್ಚಲಾಗೆ ಅದಕ್ಕೆ ನೀರ್ ಹತ್ಕೊಂಬರಣ ಅಂತ ಹೇಳಿ ಹೋಗಿದ್ದೆ ಹ್ಮ್ ಎಲ್ಲಿ ಎಲ್ಲಿ ಹುಲ್ಲಿರೋದು ಹಾ ಅದೇ ಗೌರಿ ನಮ್ಮ ಹೊತ್ತಿಗೆ ಗಿಡ ದೊಡ್ಡವಾಗ್ಯಾವಲ್ಲ ಈಗ ದೊಡ್ಡ ದೊಡ್ದು ಹುಲ್ಲೆಲ್ಲ ಬೆಳ್ದೈತಿ ಅದಕ್ಕೆ ಜಿಲೇಬಿಗೂ ಸೀತಂಗು ಹೇಳ್ತಿದ್ದೆ ಹೋಗಿ ಕಿತ್ತಾಕ್ ಬರ್ರಿ ಅಂತಾರ ಆ ನೀನು ಪಾಪುನ್ ನೋಡ್ಕೊಂಡು ಮಂತಗಿರು ಅವರಿಬ್ರು ಹೋಗಿ ಹುಲ್ಲೆಲ್ಲ ಕಿತ್ತಾಕ್ ಬರ್ತಾರೆ ಸಾಯಂಕಾಲದಷ್ಟೊತ್ತಿಗೆ ಹಾ ಹೌದಾ ಪಾಪನ ಬಿಟ್ಟು ಜಿಲೇಬಿ ಹೋಗ್ತಾಳ ಅಯ್ಯೋ ಪಾಪು ನೋಡ್ಕೋಮದೆ ಹೆಂಗೆ ಎಲ್ಲಿ ಅವ್ನು ಏನಾದ್ರು ವಲ್ಲಿದ್ದೀನಿ ಹಾಲ್ ಬಿಡು ಗೌರಿ ಹ ಈಗ ಜಾಸ್ತಿ ಹಾಲ್ ಕೇಳಲ್ಲ ಸ್ವಲ್ಪ ಅನ್ನ ಉಳಿಸುದೇ ಊಟ ಮಾಡ್ತಾನೆ ಹಾ ಹೋಗಿ ಬರ್ತೀವಿ ಜಲ್ದಿ ಅಯ್ಯೋ ಜಿಲೇಬಿ ನಾನು ಜೊತೆಗ್ ಬರ್ತೀನಿ ಮೂರ್ ಜನ ಹೋಗಿ ಮುಳ್ಳೆಲ್ಲ ಕಿತ್ತಾಕ್ ಬರೋಣ ಹ್ಮ್ ಚೆನ್ನಾಗಿರುತ್ತೆ ಮಾತಾಡ್ಕೊಂಡು ಕಿತ್ತಾಕ್ ಬರೋಣ ಬರೋಣ ನನ್ಗುನು ಹೋಗ್ಬೇಕು ಅನ್ಸೋದು ಆದ್ರೆ ಯಾರ ಜೊತೆಗಿಲ್ಲ ಅಂತ ಸುಮ್ನೆ ಆಗ್ತಿದ್ದೆ ಹತ್ತಿ ಗಿಡ ಹೆಂಗ ನೋಡ್ಕೊಂಡ್ ಬರ್ಬೇಕಾಗಿತ್ತು ಹಂಗೇನೆ ನಾನು ಬತ್ತೀನಿ ಯೋ ಸರಿ ಯಾರೋ ಇಬ್ರು ಹೋಗಿ ಕಿತ್ತಾಕ್ ಬರೀ ನನಗೆ ಟೈಮ್ ಆಗುತ್ತೆ ನಾನು ಕೆಲ್ಸಕ್ ಹೋಗ್ತೀನಿ ಸರಿ ನೀವ್ ಹೋಗ್ರಿ ನೀವು ನಾವೆಲ್ಲಾ ಹೋಗ್ತೀವಿ ಯೋ ಗೌರಿ ನಾ ಮೂರ್ ಜನ ಹೋದ್ರಿ ಪಾಪನ ಯಾರು ನೋಡ್ಕೊಂಬೋದು ಹೌದಲ್ವಾ ಪಾಪನ ಅತ್ತೆ ಕೈಲಿ ಕೊಟ್ಟು ಹೋಗನ ಹ್ಮ್ ಅತ್ತೆ ಹೆಂಗ ಮನೆ ತಗಿರ್ತಾರಲ್ಲ ಚೆನ್ನಾಗೈದ್ರ ಇವಾಗ ಒಂದ್ ಸ್ವಲ್ಪ ಊಟ ಮಾಡಿಸಿ ಮಲಗಿ ಅಂತಂದ್ರೆ ಈಗ ಹೆಂಗ ಮನೆ ಮಧ್ಯಾಹ್ನ ಗೆದ್ದಾತಾನೆ ಅವಾಗ ಎತ್ಕೊಂಡ್ ಒಂದ್ ಸ್ವಲ್ಪ ಊಟ ಮಾಡ್ಸಿ ನಾವು ಮಧ್ಯಾಹ್ನ ಎರಡ್ ಗಂಟೆ ಮೂರ್ ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡ್ಬೋದು ಮೂರ್ ಜನ ಹೋದ್ರೆ ಜಲ್ದಿ ಆಗುತ್ತೆ ಹಾ ಜಲ್ದಿ ಬರ್ಬೋದು ಹ್ಮ್ ಸರಿ ಅದೇ ಅತ್ತೆ ಏನಂತಾರೋ ಏನು ಪಾಪನ ನೋಡ್ಕೊತಾರ ಅವ್ರ ಒಬ್ರಿಗೆ ಆಗುತ್ತಾ ಏನ್ರಮ್ಮ ಏನ್ರಿ ಅದು ಎಲ್ಲಿಗೆ ಹೋಗ್ತೀರಿ ನೀವು ಎಲ್ಬೂ ಇಲ್ಲ ಅತ್ತೆ ಇಲ್ಲೇ ನಮ್ಮ ನಾವು ಹೊತ್ತಿಡ ಹಾಕಿದೀವಲ್ಲ ಹೊತ್ತಿ ಗಿಡದಾಗೆ ದೊಡ್ಡ ದೊಡ್ಡ ಹೂವು ಕಿತ್ತ ಬರ್ರಿ ಒಂದಿಬ್ರು ಹೋಗಿ ಯಾರಾದ್ರೂನು ಅಂತ ಹೇಳಿದ್ರು ನಿಮ್ಮಾಗ ಅದಕ್ಕೇನೆ ನಾನು ಜಿಲೇಬಿ ಶೀತ ಮೂರ್ ಜನನು ಹೋಗೋಣ ಅಂತ ಇದೀವಿ ಜಲ್ದಿ ಆಗುತ್ತೆ ಅದಕ್ಕೆ ನೀವ್ ನೋಡ್ಕೊತೀರಾ ಅತ್ತೆ ಹಾ ಬರೋವರ್ಗುನು ಜಲ್ದಿ ಬಂದ್ಬಿಡ್ತೀವಿ ಹೋಗಿ ಮೂರ್ ಜನ ಹೋದ್ರೆ ಬೇಗ ಆಗುತ್ತೆ ಹೌದಾ ಸರಿ ನಮ್ಮ ಹೋಗ್ರಿ ಹೋಗ್ರಿ ಮೂರ್ ಜನ ಒಟ್ಟಿಗೆ ಹೋಗ್ತಾ ಇದೀರಾ ಜಲ್ದಿ ಮುಗಿಸ್ಕೊಂಡು ಬರ್ರಿ ಹಾ ಸರಿ ಅತ್ತೆ ಆಯ್ತು ಹ ಗಿಲೇಬಿ ನಾನ್ ಬುದ್ಧಿ ತುಂಬ್ಕೊಂಬತ್ತೀನಿ ನೀವಿಬ್ರು ಹಂಗೆ ನಡೀರಿ ಹಂಗೆ ಹೊರಕ್ಕೆ ಬರ್ತೀನಿ ನಾನು ಸರಿ ಆಯ್ತು ಗೌರಿ ಬೇಗ ಬಾ ಹೊರ ನಿಂತಿರ್ತೀವಿ ಸೀತಾ ಬಾ ನಾ ಹೋಗ್ತಾರ ನಂಗೆ ಅಲ್ಲಿ ಹೊರಗಡೆ ನಿಂತಿರ ಗೌರಿ ಬರ್ತಾಳೆ ಹೆಂಗು ನಮ್ ಗೌರಿಗೆ ಒಳ್ಳೆ ಬುದ್ಧಿ ಬಂದೈತಿ ಹ್ಮ್ ನಮ್ಮನೆ ಇವಾಗ ಪ್ರಶಾಂತವಾಗಿರುತ್ತಿ ಇವಳೇನಾದ್ರೂನು ಸರಿ ಹೋಗ್ಲಿಲ್ಲ ಅಂತಂದ್ರೆ ನಮ್ಮನೆ ಒಳ್ಳೆ ಬಿಕೋ ಅನ್ಸೋದು ಹ್ಮ್ ಕಳೆನಿ ಇರ್ತಿರ್ಲಿಲ್ಲ ீதா நீர்லவல்லே நெட் ஒட் நோய் தார் இல்லே இல்லே ஜீ சீதா ஜிலேபி இல்லேரே ஒல்கா ஏ நீர்லி அந்த இல்லே நீத்தூர் ஜன ஒட்டி மாதாட் அந்த நின்

ಮೂರ್ ಜನನನು ಹೊಲ್ದಕ್ ಹೋಗ್ತಾ ಇದ್ರೆ ಹೊಲ್ದಕ್ ಹೋಗದ್ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತೆ ಅಂತ ಯೋಚನೆ ಮಾಡ್ತಿದ್ದೆ ಹ ಹೋಗ್ಬರ್ರಿ ಹೋಗ್ಬರ್ರಿ ಹಾ ನಾನು ಹೋಗ್ಬೇಕು ಮಂತಕ್ಕೆ ಟೈಮ್ ಆಗುತ್ತೆ ಹೌದಾ ಸರಿ ಆಯ್ತು ನೇತ್ರ ಮತ್ತೆ ಉಪ್ಪಿನಕಾಯಿ ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಾ ನಿಮ್ದು ಹೂ ಕಣೆ ಜಿಲೇಬಿ ನಡೀತಾಯ್ತಿ ಯಾಕೆ ಯಾಕೋ ಇಲ್ಲ ನೇತ್ರ ಸುಮ್ನೆ ಕೇಳಿದೆ ಹ ಹೆಂಗ್ ನಡೀತಾಯ್ತಿ ಅಂತ ನಮ್ಗೆ ಗೊತ್ತಾಗುತ್ತೆ ನಾವ್ ಹೋಗ್ತೀವಿ ಬಾಗವ್ರಿ ಹೋಗೋಣ ಸೀತಾ ಬರೀ ಹೋಗೋಣ ಆಯ್ತು ಹೋಗ್ರಮ್ಮ ಚೆನ್ನಾಗಿ ನಡೀತಾಯ್ತಿ ಹ ಗೌರಿ ಹೋಗು ಈ ಗೌರಿಗೆ ಅವ್ರು ಹೇಳ್ದಂ ಕೇಳ್ಕೊಂಡು ಅವರು ಚಾಕ್ರಿ ಮಾಡ್ತಾ ಇದ್ದಾರಲ್ಲ ಈ ಮನೆಯಾಗೆ ಎಲ್ಲ ಕೆಲಸನೂ ಇವಳೇ ಮಾಡ್ತಾಳೆ ಹ ಈಗ ಏನು ದೊಡ್ಡದಾಗಿ ನನ್ನ ಮನೆ ನನ್ ಮನೆ ಅಂತಾನೆ ಹಿಂಗೆ ಮಾಡ್ಲಿ ಮಾಡ್ಲಿ ಮುಂದೊಂದಿನ ಗೊತ್ತಾಗುತ್ತೆ ಇವ್ರ ಬಂಡವಾಳ ಏನು ಅಂತಾನೆ ಹಾ ಈ ಜಿಲೇಬಿಟ್ಟು ಗಂಡಂದ ಅವಾಗ ಗೊತ್ತಾಗುತ್ತೆ ಈ ಗೌರಿಗೆ ಹ ಅಲ್ಲ ಹೋಗಿ ಹೋಗಿನ ಎಲ್ಲ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತೇಳಿ ಎಲ್ಲ ಮೈ ಮೇಲೆ ಹೇಳ್ಕೊಂಡ್ ಮಾಡ್ತಾ ಇದ್ದಾಳೆ ಮುಂದ್ ಏನಾಗುತ್ತೋ ಏನೋ ಆಗ ಅವಳಿಗೆ ಗೊತ್ತಾಗುತ್ತೆ ಈ ಜಿಲೇಬಿ ತುಂಬಾ ಬುದ್ಧಿವಂತಲು ಒಳ್ಳೆ ಮಾತಾಡಿ ಮಾಡಿ ಮಾಡಿ ಎಲ್ಲ ತನ್ನ ಕೆಲಸ ತಾನು ಸಾಧಿಸ್ಕೊಂಡ್ ಬಿಡ್ತಾಳೆ ಗೌರಿ ಒಂತರ ಮನೆ ಕೆಲಸ ತಾಳಿದಂಗ ಇದ್ದಾಳೆ ಅಯ್ಯೋ ಅವಳು ನೆನಪುಕಂಡ್ರೆ ನಗು ಬರುತ್ತೆ ಆದ್ರೂ ಇಲ್ಲಿ ಅವಳಿಗೆ ಮುಂದೊಂದ್ ದಿವಸ ಗೊತ್ತಾಗುತ್ತೆ ನಾನು ಹೋಗೋಣ ಟೈಮ್ ಆಗುತ್ತೆ ಗೌರಿ ಗೌರಿ ಆ ಬುತ್ತಿ ಕೂಡ ಕೊಡು ನಾನು ಸ್ವಲ್ಪ ಓದ್ಕೊತೀನಿ ಊರಾಗಿ ನೀನು ಓದ್ಕೊಂಡ್ ಬರ್ತಾ ಇದ್ಯಾ ಹಾ ಕೊಡಿ ಇಲ್ಲ ಮೂರ್ ಜನಕ್ಕೆ ಅಷ್ಟೇ ಊಟ ಕಂಡಿರೋದು ಏನ್ ಭಾರ ಇಲ್ಲ ಎಂತದೂ ಇಲ್ಲ ನಾನೆಲ್ಲ ಓದ್ಕೊಂತೀನಿ ಬರೀ ಸುಮ್ನೆ ಇಬ್ರು ಹಾ ನೀವೇನಾದ್ರೂ ಓದ್ಕೊಂಡ್ರೆ ಜಲ್ ನಡ್ಕೊಂಡ್ ಬರಕ್ ಆಗಲ್ಲ ಬರೀ ನಾನೆಲ್ಲ ಓದ್ಕೊಂತೀನಿ ಅಲ್ಲಿಗಾನ ನಮ್ಮ ಇಲ್ವಾ ಏನು ಸ್ವಲ್ಪ ಭಾರ ಐತ್ ಅಷ್ಟೇನೆ ಹಾ ಮುದ್ದೆ ಸ್ವಲ್ಪ ಸ್ವಲ್ಪ ಅನ್ನ ಇಕೊಂಡಿದ್ದೀನಿ ನೀರಿನ ಅಲ್ಲಿ ಯಾರಾದ್ರೂ ನೀರ್ ಎತ್ತಿರ್ತಾರೆ ಅಲ್ಲೇ ಆಗುತ್ತೆ ಕುಡಿಯಕಾಗುತ್ತೆ ತುಂಬಿಟ್ಕೊಂಡಿದೀನಿ ಸಾಕು ಬಾ ಹಾ ಏನ್ ಇಲ್ಲ ಮೊಲ ಬಂತು ಮೊಲ ಬರಲ್ಲ ನಾವೇ ಅಲ್ಲಿಗೆ ಹೋಗ್ಬೇಕು ಅಷ್ಟೇನೆ ಸೀತಾ ಬಾ ಏನ್ ತಮಾಷೆ ಮಾಡ್ತಾರಪ್ಪ ಗೌರಿ ಅದ್ಕೆ ಅಂತ ಬುತ್ತಿ ಕೂಡ ಇಲ್ಲೇ ಇಳಿಸಿ ಎಷ್ಟು ದೊಡ್ಡ ದೊಡ್ಡ ಬೆಳದೈತಿ ನೋಡ್ ಗೌರಿ ಹುಲ್ಲ ಅದಕ್ಕೆ ನಮ್ಮ ಮದ್ಮಾರು ಹೇಳಿದ್ ಓ ಕಿತ್ತಾಕ್ ಬರ್ರಿ ಕೈಯಾಗಿ ಕಿತ್ತಾಕ್ ಬಿಡಬಹುದು ಮೆತ್ತದ ಐತಿ ಅಂತ ಮಳೆ ಬಂದಿತಲ್ಲ ನನ್ಗೆ ಸ್ವಲ್ಪ ಒಂದಿಷ್ಟು ಉದ್ದಾಡ್ತಲ್ಲ ಅದಕ್ಕೆ ಸರಿ ಆಯ್ತ ಅದನ ಅಲ್ಲೇ ಇಟ್ಬಿಟ್ಟು ಬರ್ರಿ ಬೇಗ ಬೇಗ ಕಿತ್ತಾಕ ಆ ಪಾಪ ಬೇರೆ ಅಲ್ಲಿ ಎಳ್ಕಂತ ತಿರ್ಗಿ ಅತ್ತೆ ಒಬ್ರೆ ಇರ್ತಾರೆ ಸರಿ ಆಯ್ತಾ ನಾ ಎಲ್ಲರೂ ಒಂದೊಂದ್ ಸಲ ಇಟ್ಕೊಂಡು ಹುಲ್ಲೆಲ್ಲ ಕಿತಾಕನ್ ಹಚ್ಕೊತೀ ಹಾ ಅಯ್ಯೋ ಅಯ್ಯೋ ಎಷ್ಟ್ ಇಷ್ಟ್ ಉದ್ದ ಬೆಳ್ದೈತೆ ಗೌರಿ ಹುಲ್ಲು ಈ ಹುಲ್ಲು ಕಿತ್ಕೊಂಡ್ರೆ ಎಮ್ಮಿಗೂ ದನಿಗೂ ಹಾಕ್ಬೋದ ಅಲ್ವಾ ಉಕ್ಕಣಿ ಜಿಲೇಬಿ ಎಲ್ಲವಂತ ಗುಡ್ಡ ಇಕ್ಕು ಹಾ ನಮ್ ಪಕ್ಕದ ಮನೆಗೆ ಅದೇ ಪುಟ್ಟಜ್ಜಿ ಎಮ್ಮೆ ಐತಲ್ಲ ಅವರಿಗೆ ಕೊಡ್ಬೋದು ಅವಜ್ಜಿ ಹೇಳಿದ್ರೆ ಬಂದು ಓದ್ಕೊಂಡು ಹೋಗುತ್ತೆ ಕಟ್ಕೊಂಡು ಹಾ ಪಾಪ ಸುಮ್ಮನೆ ಯಾಕೆ ಇದನ್ನ ಅಧ್ವಾನ ಮಾಡೋದು ಅಲ್ಲೆಲ್ಲ ಎಷ್ಟು ಆ ಎನಾದ್ರು ತಿಂದೆ ನಮಗೊಂದಿಷ್ಟು ಹಾಲು ಮಸರು ಏನಾದ್ರು ಕೊಡುತ್ತೆ ಅವಜ್ಜಿ ಹಾ ಹುಲ್ಲಾದ್ರೂ ತಗೊಳಕ್ ಕೊಟ್ರಿ ಗೌರಿ ನಾವೇ ಒತ್ಕೊಂಡ್ ಹೋಗೋಣ ಪಾಪ ಅಜ್ಜಿ ಕೈಯಲ್ಲಿ ಆಗಲ್ಲ ಏನಿಲ್ಲ ನಾವೇ ಒತ್ಕೊಂಡು ಹೋಗ್ ಆಲೂ ಮೊಸರು ತುಪ್ಪ ಏನಾದ್ರು ಕೇಳಿದ್ರೆ ನಮ್ಮ ಪಾಪ ಊಟ ಮಾಡಕ್ಕೆ ಎಲ್ಲಾ ಕೊಡ್ತೈತಿ ನಾವೇ ಒತ್ಕೊಂಡ್ ಹೋಗನೇ ನಾನೇ ಒತ್ಕೊಂಡು ಹೋಗ್ತೀನಿ ಏನ್ ಒತ್ಕೊಂಡ್ ಹೋಗ್ಬೇಡ ನಾನೇ ಒತ್ಕೊಂಡ್ ಬರ್ತೀನಿ ಹೋಗ್ಬೇಕಾದ್ರೆ ನೀನ್ ಇವಾಗ ಬುತ್ತಿ ಒತ್ಕೊಂಡಿದ್ಯಾ ಓದ್ಕೊಂಡಿದ್ಯಾತಾ ಹೋಗ್ಬೇಕಾರೆ ಬುತ್ತಿ ಗುಡೆ ಓದ್ಕೊಳ್ಳಿ ನೀನು ಸರಿ ಅದಕ್ಕೆ ಆಯ್ತು ಸರಿ ಅಂತ ಸುಮ್ನೆ ನಿಂತಿದ್ಯ ದೊಡ್ಡ ದೊಡ್ಡ ಉಲ್ಲೆಲ್ಲ ಕಿತ್ತಾಕು ಹುಲ್ಲು ಯಾವ್ದು ಗಿಡ ಯಾವ್ದು ಅಂತ ಗೊತ್ತಾಗುತ್ತೆ ತಾನೆ ನಿನ್ಗೆ